ಸರ್, ಈಗ ಏನಾಗುತ್ತೆ ಗೊತ್ತಾ ಸರ್, ಅಲ್ಲಿ ಅಷ್ಟು ಜನ ಇದ್ದಾರೆ, ಅವ್ರನ್ನ ನಿಮ್ಮ ಬಗ್ಗೆ ಏನಿಲ್ಲ. ಅಕ್ಕ ಒಂದ್ ನಿಮಿಷ ಸರಿ, ಅಕ್ಕ ಒಂದ್ ದಯವಿಟ್ಟು ಒಂದ್ ನಿಮಿಷ. ಅಷ್ಟು ಜನ ಯಾಕೆ ನೀವಂತೂ ಹೇಳಿರ್ತೀರ, ಪೊಲೀಸರಂತೂ ಇನ್ಫಾರ್ಮ್ ಮಾಡಲ್ಲ, ಬೇಕಂತಲೇ ಪ್ರೊಪಗಂಡ ಮಾಡಕ್ಕೆ ಅಷ್ಟು ಹಿಡಿಯಾಕಿದ್ದಾರೆ.
ಹಲೋ ಹಲೋ
ಮಹೇಶ್ ಶೆಟ್ಟಿ ತಿಮರೋಡಿ ಅಲ್ಲ, ನೀವು ಹೇಳಿಲ್ಲ ಸರ್.
ಸರ್ ಹೇಳಿ.
ನಿಮ್ಗೆ ನಮಗೆ ಇಲ್ವೇ ಅಲ್ಲ, ಪೊಲೀಸರಿಗೂ ನಮಗೂ ಇರೋ ಜಗಳ ಅಲ್ವೇ ಅಲ್ಲ ಇದು.
ಓಕೆ ಓಕೆ ಓಕೆ,
ಅಷ್ಟು ಜನಕ್ಕೆ ಅವರೇ ಇನ್ಫಾರ್ಮ್ ಮಾಡಿರ್ತಾರೆ.
ಸರಿ ಸರಿ ಸರಿ, ಓಕೆ,
ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿನ ಎಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ದೊಡ್ಡದಾಗಿ ಮೊನ್ನೆ ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಸರ್, ನೀವು ಕ್ಲಾರಿಫಿಕೇಶನ್ ಕೊಡಕ್ಕಾಗಲ್ಲ
ಆಯ್ತು ಆಯ್ತು ಆಯ್ತು. ಕಡೆ ಮಾಡಿದ್ದೆ
ಅಲ್ಲ ಸರ್, ನೀವು ಮಾಡಲ್ಲ ಸರ್. ಅಲ್ಲ ಅಕ್ಕ, ಒಂದ್ ನಿಮಿಷ ಸುಮ್ಮನೆ ಇರ್ತಾರೆ ಅಕ್ಕ, ಒಂದ್ ನಿಮಿಷ.
ಅಲ್ಲಿ ಹೋಗ್ಲಿಕ್ಕಿಲ್ಲ.
ಈಗ ಏನ್ ಸೀನ್ ಕ್ರಿಯೇಟ್ ಆಗ್ತದೆ ಗೊತ್ತಾ?
ಕಿರಿಕಿರಿ ಮಾಡಿ ಮಾಡಿದ್ರ ಅಲ್ಲೆಲ್ಲ ಜಾಲ ಮಸಾಲೆ ಇಲ್ಲ ಲಾಸ್ಟ್ ಮಧ್ಯೆ.
ಅಷ್ಟು ಜನ ಏನ್ ಮಾಡ್ತಾರೆ, ಮೊನ್ನೆ ಏನು ಇಲ್ದೇನೆ ದೊಡ್ಡದಾಗಿ ಹಾಕಿದ್ರು, ಹಲ್ಲೆ ಅಂತ ಹಾಕಿದ್ರು. ನಿಮ್ ಬಗ್ಗೆ ಹೇಳ್ತಾ ಇಲ್ಲ, ಪೊಲೀಸರದ್ದು ಮಿಸ್ಟೇಕ್ ಅಲ್ವೇ ಅಲ್ಲ ಇದು. ಇದನ್ನ ಬೇಕಂದ್ರೆ ಪೊಲೀಸ್ ವರ್ಸಸ್ ಸೌಜನ್ಯ ಹೋರಾಟಗಾರರು ಅಂತ ಮಾಡ್ತಾ ಇದ್ದಾರೆ, ನಮ್ಗೆ ಅದು ಬೇಕಾಗಿಲ್ಲ. ಅವ್ರು ಏನ್ ಮಾಡ್ತಾ ಇದಾರೆ ಗೊತ್ತಾ, ಬೇಕಂತಲೇ ಪೊಲೀಸ್ ಏನ್ ಹೇಳ್ತಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್. ಅದಕ್ಕೆ ನಾನು ಹೇಳೋದು, ಅವ್ರನ್ನ ಕರ್ಕೊಂಡು ಹೋಗೋರ ಜವಾಬ್ದಾರಿ 10 ನಿಮಿಷದಲ್ಲಿ ಬರ್ತೀವಿ
ವ್ಯಾಗನಾರ್ ವ್ಯಾಗನಾರ್ ಬುಕ್ಕಿಂಗ್
ಬರ್ತೀವಿ ಬರ್ತೀವಿ. ಹಾ, ಇಲ್ಲ ಅಂತ ಹೇಳಿದ್ರೆ ಅರೆಸ್ಟ್ ಮಾಡಿಲ್ಲ ಅಂತ ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ, ಅವಾಗ ನಾವು ಬರ್ತೀವಿ.
ನಾನು ಕೊಡೆ ಉಂಟು.
ಮಾಡಕ್ಕಾಗಲ್ವಲ್ಲ, ನೀವು ಹೇಳಕ್ಕಾಗಲ್ಲ ಅಂತ. ಹಾ ಹಾ, ಅಲ್ಲ ನೀವು ಹೇಳಿದಿರಿ ಮತ್ತೆ ಇಷ್ಟೊಂದು ಆಯ್ತು, ನಾವು ಪ್ರತಿಯೊಂದು ಒಬ್ಬರು ಸಾಹೇಬ್ರು ಹೇಳಿದ್ದಾರೆ. ಹಾ ಸರಿ ಸರಿ ಸರಿ, ಅದು ಮಾಡ್ತೀವಿ ನಾವು ಹೋಗಿ. ಆಯ್ತು ಆಯ್ತು. ಅಲ್ಲ ಸರ್, ಈಗ ಅಡಿಷನಲ್ SP ಸಾಹೇಬ್ರು ಬಂದಾರೆ, SP ಹೇಳ್ತಾರೆ, ನಾವು ಹಂಗಿದ್ದಾಗ ನಾವು ಬೇರೆ ಕಡೆ ಹೋಗಕ್ಕಲ್ವಾ?
ಆಯ್ತು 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 ಆಯ್ತು.
ಅದು ಗೊತ್ತಿದೆ.
ಇದು
ಸೀನಿಯರ್ ಆಫೀಸರ್ಸ್ ಬಂದಿದ್ದಾರೆ, ತಾವು ಬಂದಿದ್ದೀರಿ, ಹೋಗಿ ಸರ್, ಕರ್ಕೊಂಡು ಬರ್ತೀವಿ.
ಹೌದು, ಎರಡು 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 ಸಿಕ್ಕಿದೆ. ಹಾಂ, ಆಯ್ತು, ಸರಿ ಸರಿ ಸರಿ, ಓಕೆ ಓಕೆ.
ಸರಿ ಸರಿ ಸರ್, ಖಂಡಿತ ಹೋಗಿ.
ಹಲೋ ಇದೇ ಮುಟ್ಟ
ನಾನು 5 ನಿಮಿಷ ನಿಮ್ಗೆ ಗೌರವ ಮಾಡ್ತೇನೆ.
ಹಲೋ ಹಲೋ, ಓಕೆ ಓಕೆ, ಎರಡು ಎರಡು ಇದೆ, ಎರಡು ಇದೆ. ಇಲ್ಲ ಇಲ್ಲ
ನೀವು
ಹೌದು, ಎರಡು ಎರಡು ಬರುತ್ತೆ. ಹಾಂ, ಬಂದಿದೆ ಅದೇ ಚಿಕ್ಕ 23 ರೂಟ್ ಮಾಡ್ತೇವೆ. SD install ಇಲ್ಲ ಬಂದಿದೆ, ಅಲ್ಲಿ ರೂಟ್ ಮಾಡ್ತೇವೆ.
ನಂಬರ್
ಆನ್ ಆಗಿದೆ, ಕನೆಕ್ಟ್ ಆಗಿದೆ.
ಬರ್ಚಾ, ನಾನು ಪಿದಾಡಿಯರ ಅಂದದ್ದು ಬರ್ಚಾವೆ ಬರ್ಚಿ ಬರ್ಚಿ ಪಿದಾಡಿಯರ ಬರ್ಚಿ ಪಿದಾಡ. ಹ್ಞೂ.
ಹಲೋ,
ನೋಡು.
ಹಾಂ, ಏನೋ ಚೂರು ವೈಡ್, ಮೀಡಿಯಮ್ ಮೀಡಿಯಮ್.
ದೃಶ್ಯಗಳನ್ನ ತೋರಿಸ್ತಾ ಹೋಗ್ತೀವಿ. ಇವಾಗ ಪೊಲೀಸರು ಕೂಡ ಅಲ್ಲಿ ತಿಮರೋಡಿ ಕುಟುಂಬಸ್ಥರ ಜೊತೆ
ಅದು ಚೂರು ಪಿರಾವೆ ಪಾಡಿ ಜನ ಗಿಡಪ್ಪೆ ಐತೆ. ಪಿರ ಬರಲ್ಲ ಗಿಡಪ್ಪೆ ಪಿರ ಬರಲಿಕ್ಕೆ ನಿಕ್ಕಿಲ್ಲ ಬನ್ನಿ.
ಕಳೆದ ಒಂದು ವಾರದ ಹಿಂದೆ ಕುಡ್ಲ ರ್ಯಾಂಪೇಜ್ ಎನ್ನುವ ಯೂಟ್ಯೂಬ್ ಚಾನೆಲ್ ಅಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು BL Santhosh ಅವರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನಾಡಿದ್ರು, ಅವ್ಯಾಜವಾಗಿ ಶಬ್ದಗಳನ್ನ ಪದಪ್ರಯೋಗ ಮಾಡಿದ್ರು. ಈ ನಿಟ್ಟಿನಲ್ಲಿ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಓರ್ವ ಬಿಜೆಪಿ ಕಾರ್ಯಕರ್ತರೊಂದು ಕೇಸನ್ನ ಕೊಟ್ಟಿದ್ರು. ಈ ಕೇಸ್ನ ಅನುಸಾರವಾಗಿ ಇವತ್ತು ಪೊಲೀಸರು ಬಂದಿರುವಂತದ್ದು. ಆ ಟೀಮಲ್ಲಿ ಮಣಿಪಾಲ ಇನ್ಸ್ಪೆಕ್ಟರ್ ಮಹೇಶ್ ಪ್ರಸಾದ್ ಆಗಿರ್ಬೋದು, ಡಿವೈಎಸ್ಪಿ ಪ್ರಭು ಡಿಕೆ ಆಗಿರ್ಬೋದು, ಬ್ರಹ್ಮಾವರ ಇನ್ಸ್ಪೆಕ್ಟರ್ ಗೋಪಿಕೃಷ್ಣ, ಕಾರ್ಕಳ ಗ್ರಾಮಾಂತರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಪ್ರಸನ್ನ ಕುಮಾರ್ ಸೇರಿದಂತೆ ಅಧಿಕಾರಿಗಳ ತಂಡ ಈಗ ಇರುವಂತದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಹೋದ್ರೆ ಈಗ ಪೊಲೀಸರು.